USನ ಭಾರತೀಯ ಉದ್ಯೋಗಿಗಳಿಗೆ ಸರ್ವೇ, ಕೆಲಸ ಕಳೆದುಕೊಂಡವರಿಗೆ ಗಡಿಪಾರು ನೋಟಿಸ್. ಅಮೆರಿಕದ H-1B ವೀಸಾ ನಿಯಮಗಳಿಗೆ ಭರ್ಜರಿ ಸರ್ಜರಿ ಆಗೋ ಸಾಧ್ಯತೆ ಇದೆ. ಮುಂದೆ ಅರ್ಹ ಅರ್ಜಿದಾರರ ಆಯ್ಕೆಗೆ ಲಾಟರಿ ವ್ಯವಸ್ಥೆ ಇರುತ್ತೋ ಇಲ್ವೋ, ಭಾರತೀಯರಿಗೆ ಮುಂದೆಯೂ ಹೆಚ್ಚಿನ ಅವಕಾಶ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಈಗಾಗಲೇ H-1B ವೀಸಾದಲ್ಲಿ ಅಮೆರಿಕಾದಲ್ಲಿದ್ದು ಯಾವುದೇ ಕಾರಣಕ್ಕೆ ಕೆಲಸ ಕಳೆದುಕೊಂಡಿದ್ರೆ ಅವರಿಗೆ ಮತ್ತೊಂದು ಕೆಲಸ ಹುಡುಕೊಳ್ಳೋಷ್ಟರಲ್ಲಿ ವಲಸೆ ಇಲಾಖೆಯಿಂದ ನೋಟಿಸ್ ಬರ್ತಿದೆ. ಇತ್ತೀಚೆಗೆ ನಡೆದಿರೋ ಒಂದು ಸಮೀಕ್ಷೆಯು ಇದನ್ನು ಖಚಿತಪಡಿಸಿದೆ. ಹೀಗೆ ನೋಟಿಸ್ ಪಡೀತಿರುವವರಲ್ಲಿ ಭಾರತೀಯರು ಇದ್ದಾರೆ. ಅಮೆರಿಕದಲ್ಲಿ ಉದ್ಯೋಗ, ಕೈತುಂಬ ಸಂಬಳ, ಉತ್ತಮ ಜೀವನ ಸಾಮಾನ್ಯವಾಗಿ ಇದು ಬಹಳಷ್ಟು ಜನರ ಕನಸು. H-1B ವೀಸಾ ಅನ್ನೋದು ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ಸಿಗುವ ಹೆದ್ದಾರಿ ಅಂತಲೇ ನೋಡಲಾಗ್ತಿದೆ. ಆದರೆ ಈಗ ಕಾಲ ಬದಲಾಗಿದೆ. ಈ ಹೆದ್ದಾರಿಯಲ್ಲಿ ಈಗ ಅಪಾಯ ಎದುರಾಗ್ತಿದೆ. H-1B ವೀಸಾದಲ್ಲಿರುವ ಸಾವಿರಾರು ಭಾರತೀಯ ವೃತ್ತಿಪರರು ಈಗ ಗಡಿಪಾರು ಭೀತಿಯನ್ನ ಎದುರಿಸ್ತಿದ್ದಾರೆ. ಉದ್ಯೋಗ ಕಳೆದುಕೊಂಡ ನಂತರ ಸಿಗುವ 60 ದಿನಗಳ ಗ್ರೇಸ್ ಪೀರಿಯಡ್ ಮುಗಿಯುವ ಮೊದಲೇ ಅವರ ಮನೆ ಬಾಗಿಲಿಗೆ ನೋಟಿಸ್ ಟು ಅಪಿಯರ್ NTA ಬರ್ತಾ ಇದೆ. ಇದು ಅನಿವಾಸಿ ಭಾರತೀಯರಲ್ಲಿ ತೀವ್ರ ಆತಂಕವನ್ನು ಸೃಷ್ಟಿಸಿದೆ. ಹೆಸರು ಬಹಿರಂಗಪಡಿಸದ ವರ್ಕ್ ಪ್ಲೇಸ್ ಆ್ಯಪ್ ಬ್ಲೈಂಡ್ ಇತ್ತೀಚೆಗೆ ನಡೆಸಿದ ಸಮೀಕ್ಷೆಯಲ್ಲಿ ಆಘಾತಕಾರಿ ಸಂಗತಿಗಳು ಹೊರಬಂದಿವೆ. ಆಗಸ್ಟ್ 6ರಿಂದ 8ರವರೆಗೆ 1584 ಉದ್ಯೋಗಿಗಳನ್ನು ಈ ಆ್ಯಪ್ ಸಮೀಕ್ಷೆಗೆ ಒಳಪಡಿಸಿತ್ತು. ಅದರಲ್ಲಿ ಪ್ರತಿ 6 ಜನರಲ್ಲಿ ಒಬ್ಬರು ತಮಗೆ ಅಥವಾ ತಮಗೆ ತಿಳಿದವರಿಗೆ ಉದ್ಯೋಗ ಕಳೆದುಕೊಂಡ ನಂತರ ಗ್ರೇಸ್ ಪೀರಿಯಡ್ನಲ್ಲೇ ಗಡಿಪಾರು ನೋಟಿಸ್ ಬಂದಿದೆ ಅಂತ ಹೇಳ್ಕೊಂಡಿದ್ದಾರೆ. ಸಮೀಕ್ಷೆಯಲ್ಲಿ 10 ಹಲವು ವಿಚಾರ ಬಹಿರಂಗ. ಸಾಮಾನ್ಯವಾಗಿ ನಿಯಮಗಳ ಪ್ರಕಾರ H-1B ವೀಸಾ ಹೊಂದಿರುವವರು ಉದ್ಯೋಗ ಕಳೆದುಕೊಂಡ್ರೆ ಹೊಸ ಉದ್ಯೋಗ ಹುಡುಕೋಕೆ ಅಥವಾ ವೀಸಾ ಸ್ಥಿತಿಯನ್ನು ಬದಲಾಯಿಸ್ಕೊಳ್ಳೋಕೆ 60 ದಿನಗಳ ಕಾಲಾವಕಾಶ ಇರುತ್ತೆ. ಆದರೆ ಇತ್ತೀಚೆಗೆ ಕೇವಲ 2 ವಾರಗಳಲ್ಲೇ ನೋಟಿಸ್ ಜಾರಿ ಮಾಡಿ ಅವರನ್ನ ಅನಧಿಕೃತ ವಲಸಿಗರು ಅಂತ ಪರಿಗಣಿಸಲಾಗ್ತಿದೆ. ಕೆಲವೇ ವಾರಗಳಲ್ಲಿ ಗಡಿಪಾರು ನೋಟಿಸ್ ಕಳಿಸಿದ ಅನೇಕ ಪ್ರಕರಣಗಳಿವೆ ಅಂತ ಉದ್ಯೋಗಿಯೊಬ್ಬರು ಬ್ಲೈಂಡ್ ಆಪ್ನಲ್ಲಿ ಹಂಚಿಕೊಂಡಿದ್ದಾರೆ. ಉದ್ಯೋಗ ಕಳೆದುಕೊಂಡ ತಕ್ಷಣ ಅಮೆರಿಕವನ್ನು ಬಿಡೋದೇ ಒಳ್ಳೆಯದು, ಇಲ್ದಿದ್ರೆ ಅಮೆರಿಕ ಪ್ರವೇಶಕ್ಕೆ ಶಾಶ್ವತವಾದ ನಿಷೇಧಕ್ಕೆ ಒಳಗಾಗುವ ಅಪಾಯವಿದೆ ಅಂತ ವಲಸೆಗೆ ಸಂಬಂಧಿಸಿದ ವಕೀಲರು ಸಲಹೆ ಮಾಡ್ತಿರೋದಾಗಿ ತಿಳಿದು ಬಂದಿದೆ. ಇದೇ ವರ್ಷ ಜುಲೈ 28ರಿಂದ ಆಗಸ್ಟ್ 8ರವರೆಗೆ ಬ್ಲೈಂಡ್ನಲ್ಲಿ ನಡೆಸಿದ ಮತ್ತೊಂದು ಸಮೀಕ್ಷೆಯಲ್ಲಿ 2089 ಭಾರತೀಯ ವೃತ್ತಿಪರರು ಭಾಗವಹಿಸಿದರು. ಅಮೆರಿಕವನ್ನು ಬಿಡಬೇಕಾಗಿ ಬಂದರೆ ನಿಮ್ಮ ಮುಂದಿನ ಆಯ್ಕೆ ಏನು ಎಂಬ ಪ್ರಶ್ನೆಗೆ 45% ಜನರು ಭಾರತಕ್ಕೆ ಹಿಂತಿರುಗೋದಾಗಿ ಹೇಳಿದ್ದಾರೆ. 26% ಜನರು ಬೇರೆ ದೇಶಕ್ಕೆ ಹೋಗೋದಾಗಿ ಹಾಗೂ 29% ಜನರು ಏನು ಮಾಡಬೇಕಂತ ತಿಳಿತಿಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ. ಅನಿವಾಸಿ ಭಾರತೀಯರಿಗೆ ಯಾವ ಚಿಂತೆ ಕಾಡ್ತಿದೆ? ಅನಿವಾಸಿ ಭಾರತೀಯರಲ್ಲಿ ಹಲವು ರೀತಿಯ ಆತಂಕಗಳಿವೆ. ಸಂಬಳದಲ್ಲಿ ಭಾರಿ ಕಡಿತವಾಗುವ ಭಯ, ಅದರಿಂದ ಜೀವನದ ಗುಣಮಟ್ಟ ಕಡಿಮೆಯಾಗುವ ಆತಂಕ, ಸಾಂಸ್ಕೃತಿಕ ಹಾಗೂ ಕೌಟುಂಬಿಕ ಹೊಂದಾಣಿಕೆಯ ಚಿಂತೆ, ಉದ್ಯೋಗ ಅವಕಾಶಗಳು ಕಡಿಮೆಯಾಗುವ ಭಯಗಳು ವ್ಯಕ್ತವಾಗಿವೆ. ಆದರೆ ಅಂಥ ಸಮಸ್ಯೆ ಎದುರಾದರೆ ಭಾರತಕ್ಕೆ ವಾಪಸ್ ಹೋಗೋಕೆ ಸಿದ್ಧ ಅಂತಲೂ ಹೆಚ್ಚಿನ ಜನರು ತಿಳಿಸಿದ್ದಾರೆ. ಮತ್ತೊಮ್ಮೆ ಅವಕಾಶ ಸಿಕ್ಕರೆ ನೀವು ಅಮೆರಿಕದ ವರ್ಕ್ ವೀಸಾವನ್ನು ಆರಿಸ್ಕೊಳ್ತೀರಾ ಅನ್ನೋ ಪ್ರಶ್ನೆಗೆ ಕೇವಲ 35% ಜನರು ಮಾತ್ರ ಹೌದು ಅಂತ ಹೇಳಿದ್ದಾರೆ. 38%ರಷ್ಟು ಜನರು ಇಲ್ಲ ಅಂದಿದ್ರೆ 27% ಜನರು ಖಚಿತವಿಲ್ಲ ಅಂತಿದ್ದಾರೆ. ಇಂಥ ಪ್ರಕ್ರಿಯೆಗಳಿಗೆ ಅವರಿಗೆ ಆಗಿರುವ ಅನುಭವಗಳೇ ಕಾರಣ. ಪ್ರತಿ ಮೂವರಲ್ಲಿ ಒಬ್ಬರು ತಮಗೆ ಅಥವಾ ತಮ್ಮ ಹತ್ತಿರದವರಿಗೆ ಉದ್ಯೋಗ ಕಳೆದುಕೊಂಡ ನಂತರ ಅಮೆರಿಕವನ್ನು ಬಿಡಬೇಕಾಗಿ ಬಂದಿದೆ ಅಂತ ಹೇಳ್ಕೊಂಡಿದ್ದಾರೆ. ಇದರ ಜೊತೆಗೆ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಮೆರಿಕದ ಕಂಪನಿಗಳಿಗೆ ಭಾರತದಲ್ಲಿ ನೇಮಕಾತಿಯನ್ನು ನಿಲ್ಲಿಸಿ ಅಂತ ಕರೆ ಕೊಟ್ಟಿದ್ರು. ಇದರಿಂದ ಕೂಡ ನೇಮಕಾತಿಗಳಲ್ಲಿ ಕೆಲವು ಬದಲಾವಣೆಗಳು ಆಗ್ತಾ ಇವೆ. ಅಮೆರಿಕ ಮೂಲದ 63%ರಷ್ಟು ವೃತ್ತಿಪರರು ಇದು ತಮ್ಮ ಕಂಪನಿಗಳಿಗೆ ಅನುಕೂಲ ಆಗಬಹುದು ಅಂತ ಭಾವಿಸಿದರೆ, ಭಾರತದಲ್ಲಿರುವ 63% ಜನರು ಇದು ತಮ್ಮ ಸಂಸ್ಥೆಗಳಿಗೆ ಹಾನಿ ಮಾಡುತ್ತೆ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಅವಕಾಶಗಳ ದಾರಿಯಾಗಿರುವ H-1B ವೀಸಾ ಕೆಲಸ ಕಳೆದುಕೊಂಡ್ರೆ ಅಪಾಯಕಾರಿಯೂ ಆಗ್ತಿದೆ. ಬದಲಾಗ್ತಿರುವ ನಿಯಮಗಳು, ಪರಿಸ್ಥಿತಿಗಳು ಅಮೆರಿಕದಲ್ಲಿರುವ ಭಾರತೀಯ ವೃತ್ತಿಪರರ ಭವಿಷ್ಯದ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟುಹಾಕಿವೆ.